ಎಲ್ರಿಗೂ ನಮಸ್ಕಾರ. ಶ್ರಮ ಏವ ಜಯತೆ ಎನ್ನುವಂತೆ kuvempu ವಿಶ್ವವಿದ್ಯಾಲಯ ಮಾನಸ ಟ್ರಸ್ಟ್ Kateel Ashok Pai ಸ್ಮಾರಕ ಕಾಲೇಜು shivamogga ರಾಷ್ಟ್ರೀಯ ಸೇವಾ ಯೋಜನೆ ಘಟಕ 1 ಮತ್ತು 2 ಇವರ ಸಹಯೋಗದಲ್ಲಿ ವಾರ್ಷಿಕ ವಿಶೇಷ ಶಿಬಿರ 2023-24 ಆರ್ಗನೈಸ್ ಮಾಡಲಾಗಿದೆ. ಇದನ್ನ ನಮ್ಮ shivamogga ಜಿಲ್ಲೆಯ shivamogga ತಾಲೂಕಿನ Kumsi ಹೋಬಳಿಯ ಬಾಳೆಕೊಪ್ಪ ಅನ್ನುವ ಗ್ರಾಮದಲ್ಲಿ ಈ ವಿಲೇಜ್ ಕ್ಯಾಂಪ್ ನಡೀತಾ ಇದೆ. ಇದು 25ರಿಂದ 31ರ ತನಕ 7 ದಿನಗಳ ಕಾಲ ಸ್ವಚ್ಛ ಭಾರತ ಶ್ರೇಷ್ಠ ಭಾರತ ಎಂಬ ಧ್ಯೇಯದೊಂದಿಗೆ ನಡೀತಾ ಇದೆ. ಏನೆಲ್ಲ ಚಟುವಟಿಕೆಗಳು ನಡೀತಾ ಇದೆ, ವಿದ್ಯಾರ್ಥಿಗಳ ಅಭಿಪ್ರಾಯ ಏನಿದೆ, ಕಾರ್ಯಕ್ರಮದ ಉದ್ದೇಶ ಮತ್ತು ಮಹತ್ವ ಎಷ್ಟಿದೆ, ಎಲ್ಲದನ್ನ ವಿದ್ಯಾರ್ಥಿಗಳ ಬಾಯಲ್ಲೇ ಕೇಳೋಣ, ಶಿಬಿರಾರ್ಥಿಗಳ ಬಾಯಲ್ಲೇ ಕೇಳೋಣ. ಬನ್ನಿ. ಇದು ಕ್ಯಾಂಪ್ ನಡೀತಿರುವಂತಹ ಜಾಗ. ಇದನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಾಳೆಕೊಪ್ಪದ ಶಾಲೆಯಲ್ಲಿಯೇ ಮಕ್ಕಳಿಗೆ ಉಳಿಯೋ ವ್ಯವಸ್ಥೆ, ವಸತಿ ವ್ಯವಸ್ಥೆ ಪ್ರತಿಯೊಂದನ್ನು ಕೂಡ ಮಾಡಲಾಗಿದೆ. ಇಲ್ಲಿಯ ವ್ಯವಸ್ಥೆಗಳು ಹೇಗಿದೆ, ಕಾರ್ಯಕ್ರಮ ಹೇಗೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳನ್ನ ಕೇಳೋಣ ಬನ್ನಿ. ಓಕೆ, ಇಲ್ಲಿನ ಸ್ವಯಂ ಸೇವಕಿ ಮತ್ತು ಶಿಬಿರಾರ್ಥಿಯಾದಂತಹ ವಿಜಯಲಕ್ಷ್ಮಿ ಅವರು ನಮ್ಮ ಜೊತೆಲಿದ್ದಾರೆ. ಈಗ ವಿಲೇಜ್ ಕ್ಯಾಂಪ್ನಲ್ಲಿ ನಿಮ್ಮ ಅನುಭವಗಳು ಯಾವ ರೀತಿ ಇದೆ, ಹೇಗೆ ನಡೀತಾ ಇದೆ ಕ್ಯಾಂಪ್ ಅಂತ ಹೇಳಿ ಮೇಡಮ್.
ಇದು ನನ್ನ ಮೊದಲನೇ ಕ್ಯಾಂಪ್ ಆಗಿರೋದ್ರಿಂದ ನನಗೆ ತುಂಬ ಸಂತೋಷ ಇದೆ ಮತ್ತು ತುಂಬ ಎಕ್ಸೈಟ್ಮೆಂಟು ಇದೆ. ಇಲ್ಲಿಂದ ನಾನು ಮನೆಯಲ್ಲಿ ಯಾವ ರೀತಿ ಟೈಮ್ ಫಾಲೋನ ಮಾಡಲ್ಲ, ಅದರ ಮಹತ್ವ, ಆ ಸಮಯದ ಮಹತ್ವ ನನಗಿಲ್ಲಿ ಗೊತ್ತಾಯಿತು. ಮತ್ತು ಈ ಅವಕಾಶ ನನ್ನ ಕಾಲೇಜ್ದವ್ರು ಮಾಡಿಕೊಟ್ಟಿದ್ದಕ್ಕೆ ನಾನು ತುಂಬ ಅದಕ್ಕೆ ಗ್ರೇಟ್ಫುಲ್ ಆಗಿದ್ದೀನಿ. ಇಲ್ಲಿಂದ ಲೈಫ್ ಲೆಸನ್ಸು, ಎಲ್ಲರ ಜೊತೆ ಬೆರೆಯೋದು, ಮಾತಾಡೋದು ತುಂಬ ಚೆನ್ನಾಗಿ ಇಲ್ಲಿಂದ ಕಲ್ತು ಹೋಗ್ತೀನಿ ಅನ್ನೋದು ನಂದು ಒಂದು ನಿರೀಕ್ಷೆ ಇದೆ. ಅದಕ್ಕೆ ನಾನು ಕಾಲೇಜಿಗೆ ತುಂಬ ಧನ್ಯವಾದನ ಹೇಳ್ತೀನಿ.
ಧನ್ಯವಾದಗಳು ನಿಮ್ಮ ಅನುಭವವನ್ನು ಹಂಚಿಕೊಂಡಿದ್ದಕ್ಕೆ. ಸಮಯ ಪಾಲನೆಯನ್ನ, ಸಮಯ ಪ್ರಜ್ಞೆಯನ್ನ ನಾವು ಈ ವಿಲೇಜ್ ಕ್ಯಾಂಪ್ನ ಮೂಲಕ ಕಲಿತಾ ಇದ್ದೀವಿ, ಗ್ರಾಮೀಣ ಜನದ ಬದುಕನ್ನ ನಾವು ಕಲಿತಾ ಇದ್ದೀವಿ ಅಂತ ಹೇಳ್ತಾರೆ. ಮತ್ತು ವಿದ್ಯಾರ್ಥಿಗಳು ಯಾವ ರೀತಿ ಚಟುವಟಿಕೆಗಳನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಕೇಳೋಣ ಬನ್ನಿ. ಗುಂಪು ಚಟುವಟಿಕೆಗಳು ನಡೀತಾ ಇದೆ ಅಂತ ಅನ್ಸತ್ತೆ. ಗುಂಪಿನಿಂದ ಯಾರಾದ್ರೂ ಒಬ್ರು ಮಾತಾಡ್ಲಿಕ್ಕೆ ಬರ್ತೀರಾ?
ಹೇಳಿ ಮೇಡಮ್.
ಓಕೆ, ನಮಸ್ತೆ ಸರ್. ಎಷ್ಟು ದಿನಗಳ ಕ್ಯಾಂಪ್ನ ನೀವಿಲ್ಲಿ ಮಾಡ್ತಾ ಇದ್ದೀರಾ?
ನಾವು ಕ್ಯಾಂಪ್ ಮಾಡ್ತಿರೋದು 7 ದಿವಸಗಳ ಕಾಲ ಅಷ್ಟೇ. ಸೊ ಇದು ನನ್ನ ಮೂರನೇ ಕ್ಯಾಂಪ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸು. ಆ್ಯಂಡ್ ನನಗೆ ಈ ಕ್ಯಾಂಪ್ ಅಂದರೆ ಮೊದಲಿಂದನೂ ಇಷ್ಟ. ಈ ಕಲ್ಚರಲ್ ಪ್ರೋಗ್ರಾಮ್ ಆಗಿರ್ಬೋದು, ಅಂದರೆ ಬೇರೆ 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 ಕಡೆ ಹೋದಾಗ ಎಕ್ಸ್ಪೀರಿಯೆನ್ಸ್ ಇದೆಯಲ್ಲ, ಅದು ಎಲ್ಲೂ ಸಿಗೋಲ್ಲ. ಆ್ಯಂಡ್ ನಾವು ಬೇರೆ ಕಡೆ ನಾವು ಸ್ಟೇಜ್ ಹತ್ತೋದು ಸ್ವಲ್ಪ ಕಡಿಮೆನೇ. ಸೊ ಇಲ್ಲಿ ಬಂದು ತುಂಬ ಕಲ್ತಿದ್ದೀವಿ. ಸೊ ಇನ್ನು ಕಲಿಯೋದಕ್ಕೂ ತುಂಬ ಇದೆ. ಸೊ ನಮ್ಮ ಜೊತೆ ಜೂನಿಯರ್ಸು ಇದ್ದಾರೆ. ಸೊ ಅವ್ರನ್ನ ಸ್ವಲ್ಪ ನಮ್ಮ ನಾಲೆಡ್ಜನ್ನು ಶೇರ್ ಮಾಡಬೇಕು. ಆ್ಯಂಡ್ ಇಲ್ಲಿನ ಊರಿನ ಜನತೆ ಕೂಡ ತುಂಬ ಸಪೋರ್ಟ್ ಮಾಡ್ತವ್ರೆ. ಸೊ ಆ್ಯಂಡ್ ನಮಗೆ ತುಂಬ ಖುಷಿ ಇದೆ. Thank you so much. NSS ಕ್ಯಾಂಪನ್ನು ನೀವು ಕೂಡ ಜಾಯ್ನ್ ಆಗಿ ಆ್ಯಂಡ್ ಮನೆಯಲ್ಲಿ ಕೇಳಿದರೆ, ಮಕ್ಕಳು ಕೇಳಿದ್ರೆ ನೀವು ಖಂಡಿತ ಕಳಿಸಿ, ತುಂಬ ಯೂಸ್ ಆಗುತ್ತೆ. So much.
ಧನ್ಯವಾದಗಳು ಸರ್ ನಿಮ್ಮ ಅಭಿಪ್ರಾಯಕ್ಕಾಗಿ. ಹಾಗೇನೆ ಇಲ್ಲಿ ಗುಂಪು ಚಟುವಟಿಕೆಗಳನ್ನ ಮಾಡ್ತಿದ್ದಾರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಾಗಿ ರೆಡಿ ಆಗ್ತಾ ಇದ್ದಾರೆ. ಅವರ ಬಳಿ ಅವರ ಅಭಿಪ್ರಾಯವನ್ನ, ಅವರು ಏನು ಚಟುವಟಿಕೆಗಳನ್ನ ಮಾಡ್ತಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ನಾವು ಕೇಳ್ಪಟ್ಟಂಗೆ 7 ದಿನಗಳ ಶಿಬಿರದಲ್ಲಿ ಒಂದು ಉದ್ಘಾಟನಾ ಸಮಾರಂಭ, ಒಂದು ಸಮಾರೋಪ ಸಮಾರಂಭ, ಉಳಿದ 5 ದಿನಗಳನ್ನ 5 ವಿಶೇಷ ದಿನಗಳನ್ನಾಗಿ ಆಚರಿಸ್ತಾ ಇದ್ದಾರೆ. ಹೇಳಿ, ಈ ದಿನದ ಕಾರ್ಯಕ್ರಮಗಳ ಕುರಿತು ಅಥವಾ ನಿನ್ನೆ ಕಾರ್ಯಕ್ರಮಗಳ ಕುರಿತು ಯಾವ ದಿನವನ್ನಾಗಿ ನೀವು ಆಚರಿಸ್ತಾ ಇದ್ದೀರಾ, ಅವುಗಳ ಮಹತ್ವವೇನಿದೆ?
ನಿನ್ನೆ ಹೆಣ್ಣು ಮಕ್ಕಳ ಸಬಲೀಕರಣ ಅಂತ ಒಂದು ಥೀಮ್ ಇಟ್ಕೊಂಡು ಒಂದು ಕಾರ್ಯಕ್ರಮನ ನಡೆಸ್ಕೊಟ್ರು. ಆಮೇಲೆ ಅದರ ಪ್ರಯುಕ್ತ ಸಂಜೆ ಈವೆಂಟಲ್ಲಿ ಇಬ್ಬರು ಆಶಾ ಕಾರ್ಯಕರ್ತರನ್ನು ಕರೆಸಿದ್ರು. ಇವತ್ತಿನ ಥೀಮಲ್ಲಿ ಆರೋಗ್ಯ ಒಂದು ಶಿಬಿರವನ್ನು ನಡೆಸಿದ್ವಿ. ಈ ಆರೋಗ್ಯ ಥೀಮ್ ಇಟ್ಕೊಂಡು ಇವತ್ತು ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ. ಆರೋಗ್ಯ ಅನ್ನೋದು ತುಂಬ ಮುಖ್ಯ. ಜನರಲ್ಲಿ ಮೊದಲು ಸ್ವಚ್ಛತೆಯನ್ನು ಮೂಡಿಸ್ಬೇಕು ಅನ್ನೋ ಕಾರಣದಿಂದಾಗಿ, ಅದರಿಂದ ಸ್ವಚ್ಛತೆಯಾಗಿದ್ದರೆ ನಾವು ಆರೋಗ್ಯವಾಗಿರ್ತೀವಿ ಅಂತ ಕಾರಣದಿಂದಾಗಿ ಇವತ್ತು ಆರೋಗ್ಯ ಅನ್ನೋ ಥೀಮ್ ಇಟ್ಕೊಂಡು ಇದೊಂದು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಮತ್ತು ಇವತ್ತು ಒಂದಿಷ್ಟು ಶಿಬಿರಾರ್ಥಿಗಳು ಏನು ಗ್ರಾಮಗಳನ್ನು ಕ್ಲೀನ್ ಮಾಡೋದಾಗಿರ್ಬೋದು, ಜನರಲ್ಲಿ ಒಂದಿಷ್ಟು ಭಾವನೆಗಳನ್ನು ಮೂಡಿಸೋದಾಗಿರ್ಬೋದು, ಇವತ್ತು ಫ್ರೀಯಾಗಿ ಆರೋಗ್ಯ ತಪಾಸಣೆಗಳನ್ನು ಕೂಡ ನಡೆಸಿದ್ದಾರೆ. ಎಲ್ಲ ಜನರು ಆಗಮಿಸಿ ಒಂದಿಷ್ಟು ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ನಾವು ಆಶಿಸ್ತೀವಿ. ನಮ್ಮ ವಿದ್ಯಾರ್ಥಿಗಳು ಸಹ ಇದರೊಂದಿಗೆ ಪ್ರೋತ್ಸಾಹ ನೀಡಿ ಎಲ್ಲರನ್ನು ಮನರಂಜಿಸ್ತಾರೆ ಅಂತ ಭಾವಿಸ್ತೀವಿ.
ಧನ್ಯವಾದಗಳು ಸ್ವಯಂ ಸೇವಕಿ ಮಂಜುಳಾ ಅವರಿಗೆ. ಈಗ ನೋಡ್ತಾ ಇರ್ಬೋದು ನೀವು, ಕಾರ್ಯಕ್ರಮದ ಸ್ಥಳದಲ್ಲಿ ನಾವಿದ್ದೀವಿ. ಇವತ್ತು ಆರೋಗ್ಯ ತಪಾಸಣಾ ಶಿಬಿರ ಕೂಡ ನಡೆದಿದೆ. ಹಾಗಾಗಿ ಇಲ್ಲಿ ಯಾರನ್ನ ಅಭಿಪ್ರಾಯಗಳನ್ನ ಕೇಳೋಣ. ಗುಂಪು ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಾ ಅಂತ ಅನ್ಸತ್ತೆ. ಶಿಬಿರದಲ್ಲಿ ಯಾವ ರೀತಿಯ ಚಟುವಟಿಕೆಗಳನ್ನ ದಿನನಿತ್ಯದಲ್ಲಿ ನೀವು ಮಾಡ್ತಾ ಇದ್ದೀರಾ ಮತ್ತೆ ಇದಕ್ಕೆ ಗ್ರಾಮೀಣ ಜನರ ಸಹಕಾರ ಎಲ್ಲ ಹೇಗಿದೆ ಅನ್ನುವಂಥದ್ದನ್ನ ಹೇಳಿ ಮೇಡಮ್.
ಮೊದಲನೇದಾಗಿ ನಮ್ಮ ತಂಡದ ಹೆಸರು ತುಂಗಾ. ಈ ತಂಡ ನನಗೆ ತುಂಬ ಇಷ್ಟ ಆಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಇವರೆಲ್ಲ ಸಿಕ್ಕಿದ್ದಾರೆ. ಬಟ್ ತುಂಬ ಅಂದರೆ ತುಂಬ ಒಳ್ಳೆ ರೀತಿ ನನಗೆ ಅವರು ಚೆನ್ನಾಗಿ ಏನೇ ಹೇಳಿದ್ರು ಅದನ್ನು ಕೇಳೋ ಅಂಥ ಮನಸ್ಥಿತಿ ಅವರಿಗಿದೆ. ಆಮೇಲೆ ಈ ಗ್ರಾಮದವರು ಆಗಿರ್ಬೋದು, ಏನೇ ಬೇಕು ಅಂತ ಅಂದ್ರೂ ಎಲ್ಲದಕ್ಕೂ ಸಪೋರ್ಟನ್ನು ಕೊಡ್ತಾರೆ. ಯಾವುದೇ ರೀತಿ ನಮ್ಮನ್ನು ಕೆಟ್ಟದಾಗಿ ನಡೆಸ್ಕೊಳ್ದೆ, ಯಾಕಂದರೆ ಇವಾಗ ಹೆಣ್ಮಕ್ಳು ಮೇಯ್ನಾಗಿ ಎಲ್ಲಾದರೂ ಹೊರಗಡೆ ಹೋದಾಗ ತುಂಬ ಕಷ್ಟ ಇರುತ್ತೆ. ಬಟ್ ಇಲ್ಲಿ ಆ ಥರ ಯಾವುದು ನಮಗೆ ಅಂಜಿಕೆ ಇಲ್ಲದೆ ನಾವು ತುಂಬ ಆರಾಮವಾಗಿ ಇದ್ದೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ಸ್ವಯಂ ಸೇವಕಿ ಪ್ರಜ್ಞಾದೀಪ್ತಿ ಅವರಿಗೆ ಧನ್ಯವಾದಗಳು. ಈಗ ಸ್ವಯಂ ಸೇವಕರಲ್ಲಿ ಶಿಬಿರಾರ್ಥಿಗಳಲ್ಲಿ ಒಬ್ಬರಾದ ಶಂಕರ್ ಭಾರದ್ವಾಜ್ ಅವರು ನಮ್ಮ ಜೊತೆಲಿ ಇದ್ದಾರೆ. ಶಿಬಿರದ ಕುರಿತು ನಿಮ್ಮ ಅಭಿಪ್ರಾಯ ಮತ್ತು ದೈನಂದಿನ ಚಟುವಟಿಕೆಗಳು ಏನೇನ್ ನಡೀತಾ ಇದೆ ಶಿಬಿರದಲ್ಲಿ ಅನ್ನೋದನ್ನ ಹೇಳಿ.
ಪ್ರತಿದಿನ ದೈನಂದಿನ ಚಟುವಟಿಕೆ ಏನಪ್ಪ ಅಂತಂದರೆ, ಬೆಳಗ್ಗೆ 6 ಗಂಟೆಗೆ ಧ್ವಜಾರೋಹಣ ನಡೆಯುತ್ತೆ. ತದನಂತರ ನಾವು ಕ್ರೀಡಾ ಚಟುವಟಿಕೆಯಲ್ಲಿ ಪಾಲ್ಗೊಳ್ತೀವಿ. ನಂತರ ಶ್ರಮದಾನ ಆಗುತ್ತೆ. ನಂತರ ನಾವು ಸಾಯಂಕಾಲ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮಾಡ್ತೇವೆ. ಈ ಸಾಂಸ್ಕೃತಿಕ ಚಟುವಟಿಕೆಗಳು ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಜೊತೆಗೆ ಅದಕ್ಕೆ ಸೂಕ್ತವಾದಂಥ ಪರಿಹಾರನ ನೀಡುವಲ್ಲಿ ಉತ್ತಮ ವೇದಿಕೆಯಾಗಿದೆ. ಹಾಗಾಗಿ ಇದು ತುಂಬ ಒಳ್ಳೆಯ ವೇದಿಕೆ. ಈ ರೀತಿ NSS ಕಾರ್ಯ ಶಿಬಿರದಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು ನಿಮ್ಮ ಅಭಿಪ್ರಾಯಕ್ಕಾಗಿ. ನಾವಿವತ್ತು ಕಾರ್ಯಕ್ರಮವನ್ನ ನೋಡ್ತಾ ಇದ್ದೀವಿ. ಇದರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸೇವಾ ಯೋಜನೆ ಘಟಕ 1ರ ಕಾರ್ಯಕ್ರಮ ಸಂಯೋಜನಾ ಅಧಿಕಾರಿಗಳಾದಂತಹ ಡಾಕ್ಟರ್ ಸುಕೀರ್ತಿ ಸರ್ ಅವರು ಕಾರ್ಯಕ್ರಮವನ್ನ, ಇಡೀ ಶಿಬಿರವನ್ನ ಮುಖ್ಯಸ್ಥರಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಅವರ ಮಹತ್ವವನ್ನ ಅವರು ಬಾಯಲ್ಲೇ ಕೇಳ್ತಾ ಹೋಗೋಣ. ಬನ್ನಿ ಸರ್. ಸರ್, ಶಿಬಿರದ ಮಹತ್ವ ಮತ್ತೆ ಉದ್ದೇಶ, ಯಾಕೆ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಸೇವಾ ಯೋಜನೆ ಅಗತ್ಯವಾಗಿದೆ ಅನ್ನೋದನ್ನ ಹೇಳಿ ಸರ್.
ರಾಷ್ಟ್ರೀಯ ಸೇವಾ ಯೋಜನೆಯ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ಸ್ವಯಂ ಸೇವೆಯ ಮನೋಭಾವನೆಯನ್ನು ಸೃಷ್ಟಿ ಮಾಡೋದು ಮತ್ತು ವಿದ್ಯಾರ್ಥಿಗಳಲ್ಲಿ ನಿಸ್ವಾರ್ಥವಾಗಿ ಇನ್ನೊಬ್ಬರ ಕಷ್ಟಗಳಿಗೆ ಸ್ಪಂದಿಸುವಂತಹ ಧೈರ್ಯವನ್ನು ತುಂಬ್ತಾ ಹೋಗೋದು. ಕೇವಲ ಸಮಸ್ಯೆಗಳು ಅಂತಲ್ಲ, ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾಗಿರುವಂತಹ ಎಲ್ಲ ಆಯಾಮಗಳ ಸರ್ವತೋಮುಖವಾಗಿರುವಂತಹ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳನ್ನು ನಾವು ರಾಷ್ಟ್ರೀಯ ಸೇವಾ ಯೋಜನೆಯ ಮೂಲಕವಾಗಿ ಆಯೋಜಿಸ್ತೀವಿ. ಒಬ್ಬ ವಿದ್ಯಾರ್ಥಿ ಇಲ್ಲಿ ಕೇವಲ ವಿದ್ಯಾರ್ಥಿಯಾಗಿ ಮಾತ್ರ ಇರೋದಿಲ್ಲ, ಒಬ್ಬ ಸೇವಕನಾಗಿರ್ತಾನೆ. ಹಾಗೆಯೇ ಆ ವಿದ್ಯಾರ್ಥಿ ತನ್ನ ಸ್ವಾರ್ಥವನ್ನು ಮರೆತು ಇನ್ನೊಬ್ಬರ ಕಷ್ಟಗಳಿಗೆ ಸ್ಪಂದಿಸುವಂಥ ನಿಟ್ಟಿನಲ್ಲಿ ಆಲೋಚನೆಯನ್ನು ಮಾಡುವಂತಹ ರೀತಿಯಲ್ಲಿ ಈ ಶಿಬಿರಗಳಲ್ಲಿ ಪಾಲ್ಗೊಳ್ತಾ ಹೋಗ್ತಾನೆ. ನಾವು ವೇದಿಕೆ ಕಾರ್ಯಕ್ರಮಗಳನ್ನು ಮಾಡೋದಾಗಿರ್ಬೋದು, ಅದು ವ್ಯಕ್ತಿತ್ವ ವಿಕಸನಕ್ಕೆ ಒಂದು ಆಯಾಮ. ಹಾಗೆ ಶ್ರಮದಾನವನ್ನು ಮಾಡುವಂಥದ್ದಿರ್ಬೋದು. ತನ್ನ ಎಲ್ಲ ಹಮ್ಮು ಬಿಮ್ಮುಗಳನ್ನು ಬಿಟ್ಟು ಇತರೆಯವರ ಸೇವೆಯನ್ನು ಮಾಡುವಂಥದ್ದಕ್ಕೆ ಯಾವುದಕ್ಕಾದರೂ ಸಿದ್ಧ. ಚರಂಡಿಯನ್ನು ಕ್ಲೀನ್ ಮಾಡ್ತಾರೆ, ಕಸವನ್ನು ಆರಿಸ್ತಾರೆ, ಬೇರೆಯವ್ರ ಮನೆ ಎದುರುಗಡೆ ಹೋಗಿ ಚರಂಡಿಯನ್ನು ಕ್ಲೀನ್ ಮಾಡ್ತಾರೆ, ಹಾಗೆ ರೋಡಿನ ಆಜುಬಾಜಿನಲ್ಲಿ ಕ್ಲೀನ್ ಮಾಡ್ತಾರೆ. ಅಂದರೆ ನಾನು ಏನೇ ಆಗಿರ್ಬೋದು, ನನ್ನ ಹಿನ್ನೆಲೆ ಏನು ಬೇಕಾದರೂ ಆಗಿರ್ಬೋದು, ನಾನೊಬ್ಬ ವಿದ್ಯಾರ್ಥಿಯಾಗಿ ಸ್ವಯಂ ಸೇವಕನಾಗಿ ಎಂಥ ಕೆಲಸವನ್ನು ಬೇಕಾದರೂ ಮಾಡೋದಕ್ಕೆ ರೆಡಿ ಇದ್ದೀನಿ ಅನ್ನೋದನ್ನು ಅದು ತೋರಿಸ್ಕೊಡ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ರಾಷ್ಟ್ರೀಯ ಸೇವಾ ಯೋಜನೆ ಏನು ಹೇಳುತ್ತೆ ಅಂದರೆ, ನನಗಲ್ಲ ನಿನಗೆ ಅಂತ. ನಾನು ಕೇವಲ ನನಗೋಸ್ಕರ ಮಾತ್ರ ಇರಲ್ಲ, ನಾನು ಇನ್ನೊಬ್ಬರಿಗೋಸ್ಕರನೂ ಕೂಡ ನನ್ನನ್ನು ನಾನು ಮುಡುಪಾಗಿಡುವಂಥದ್ದಕ್ಕೆ ತಯಾರಾಗಿದ್ದೀನಿ. ಅದರ ಮೂಲಕವಾಗಿ ಒಂದು ಸ್ವಾಭಿಮಾನದ ಬದುಕನ್ನು ನಡೆಸುವಂಥದ್ದಕ್ಕೆ ನಾನು ಆಸಕ್ತನಾಗಿದ್ದೀನಿ ಅನ್ನುವಂಥದ್ದನ್ನು ತೋರಿಸ್ತಾ ಹೋಗುತ್ತೆ ಅನ್ನೋದು.
ಧನ್ಯವಾದಗಳು ಸರ್ ಅಭಿಪ್ರಾಯಕ್ಕಾಗಿ.
Thank you.
ಇದಾಗಿತ್ತು ನಮ್ಮ ಸ್ವಯಂ ಸೇವಕ ಕಾರ್ಯಕ್ರಮ ಅಧಿಕಾರಿಗಳ ಅಭಿಪ್ರಾಯ. ನೋಡ್ತಾ ಇರ್ಬೋದು, ಸರ್ಕಾರಿ ಶಾಲೆಗಳನ್ನ ಬಣ್ಣವನ್ನ ಮಾಡುವಂತಹ ಸಂಪೂರ್ಣ ಜವಾಬ್ದಾರಿಯನ್ನ, ಊರನ್ನ ಶುಚಿಗೊಳಿಸುವಂತಹ ಸಂಪೂರ್ಣ ಜವಾಬ್ದಾರಿಯನ್ನ ಈ ವಿಲೇಜ್ ಕ್ಯಾಂಪ್ನ ಶಿಬಿರಾರ್ಥಿಗಳು ವಹಿಸಿಕೊಂಡಿದ್ದಾರೆ. ಈಗ ಸಹ ಶಿಬಿರ ಅಧಿಕಾರಿಗಳಲ್ಲಿ ಒಬ್ಬರಾದಂತಹ ಮೋಹನ್ ಸರ್ ಅವರನ್ನ ನಾವು ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ಕಾರ್ಯಕ್ರಮಗಳ ಉದ್ದೇಶ ಏನಿದೆ, ಮಹತ್ವ ಏನಿದೆ, ಕಾರ್ಯಕ್ರಮ ಅಥವಾ ಕ್ಯಾಂಪ್ ಹೇಗೆ ನಡ್ಕೊಂಡು ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಗಳನ್ನ.
ಕಾರ್ಯಕ್ರಮದ ಉದ್ದೇಶ ಅಂತಂದರೆ ವಿದ್ಯಾರ್ಥಿಗಳನ್ನು ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಬಿಟ್ಟು ಅವರನ್ನು ಪದವೀಧರರನ್ನಾಗಿ ಮಾಡೋದು ಮಾತ್ರ ಅಲ್ಲ, ಈ ರೀತಿ ಸಮುದಾಯಗಳತ್ತ ವಿದ್ಯಾರ್ಥಿಗಳನ್ನು ಕರ್ಕೊಂಬಂದು ಅವರಿಗೆ ಸಮುದಾಯದಲ್ಲಿ ಆಗ್ತಕ್ಕಂಥ ಚಟುವಟಿಕೆಗಳ ಬಗ್ಗೆ ಅರಿವನ್ನು ಮೂಡಿಸೋದಕ್ಕೋಸ್ಕರ ನಾವು ರಾಷ್ಟ್ರೀಯ ಸ್ವಯಂ ಸೇವಾ ಯೋಜನೆ ಅನ್ನುವಂಥದ್ದನ್ನು ಒಂದು ಶಿಬಿರಾರ್ಥಿಗಳಿಗೆ ಅರಿವನ್ನು ಮೂಡಿಸೋದಕ್ಕೋಸ್ಕರ ಕಾರ್ಯಕ್ರಮನ ಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಒಂದು ಉದ್ದೇಶನೂ ಕೂಡ ವಿದ್ಯಾರ್ಥಿಗಳನ್ನು ಗ್ರಾಮೀಣ ಸಮುದಾಯದಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕಲಾಪಗಳಲ್ಲಿ ತೊಡಗಿಸಿ ಅವರನ್ನು ಎಲ್ಲ ಒಂದು ವ್ಯವಸ್ಥೆಯೊಳಗಡೆ ಅಡ್ಜಸ್ಟ್ ಆಗೋ ರೀತಿಯಲ್ಲಿ ತಯಾರಿಗೊಳಿಸೋದಾಗಿದೆ.
ನಮ್ಮ ಶಿಬಿರಾರ್ಥಿಗಳು ಕೂಡ ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ ಮತ್ತು ಅವರು ಎಲ್ಲ ಚಟುವಟಿಕೆಗಳಲ್ಲೂ ಭಾಗವಹಿಸಿ ಗ್ರಾಮೀಣ ಸೊಗಡನ್ನು ತಮ್ಮದನ್ನಾಗಿಸ್ಕೊಂಡು ಭಾರತದ ಅಭಿವೃದ್ಧಿಗೆ ಗ್ರಾಮಗಳ ಒಂದು ಸಹಕಾರ ಯಾವ ರೀತಿ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾ ಇದ್ದಾರೆ.
ಧನ್ಯವಾದಗಳು ಸರ್ ಅಭಿಪ್ರಾಯಕ್ಕಾಗಿ. ನೀವು ಕೇಳಿದ್ರಿ ಕಾರ್ಯಕ್ರಮದ ಉದ್ದೇಶ ಮಹತ್ವಗಳು ಏನಾಗಿತ್ತು ಅಂತ ಹೇಳಿ. ನಾವು ಶಾಲೆಯಲ್ಲಿ ಆರ್ಗನೈಸ್ ಮಾಡಿರೋದ್ರಿಂದ ಇಲ್ಲಿ ಸಾಕಷ್ಟು ಜನ ಮಕ್ಕಳಿದ್ದಾರೆ. ಅವರಿಗೆ ಈ ಶಿಬಿರದ ಕುರಿತು ಎಷ್ಟು ಮಾಹಿತಿ ಇದೆ ಅಥವಾ ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಬನ್ನಿ. ಮಕ್ಕಳ, ಏನ್ ನಡೀತಾ ಇದೆ ಇಲ್ಲಿ?
NSS camp ಹಾಕಿದ್ದಾರೆ.
NSS camp ನಡೀತಾ ಇದೆ ಇಲ್ಲಿ. ಏನ್ ಮಾಡ್ತಿದ್ದಾರೆ ಅವ್ರು ಇಲ್ಲಿ?
ಎಲ್ಲ ಸ್ಟೇಜಲ್ಲಿ ರಾತ್ರಿ 6 o'clock ಇಂದ ಫಂಕ್ಷನ್ ನಡೆಯುತ್ತೆ. ಆಮೇಲೆ ಬೆಳಗಡೆ ಅವ್ರು ಸೇವೆ ಮಾಡ್ತಾರೆ. ಅಲ್ಲಿ ಚರಂಡಿ ಕ್ಲೀನ್ ಮಾಡೋದು ಅದೆಲ್ಲ ಮಾಡ್ತಾರೆ. ಆಮೇಲೆ ಸಂಜೆ ನಮ್ಮನ್ನೆಲ್ಲ ಡ್ಯಾನ್ಸಿಗೆ ಕರ್ಕೊಂಡು ಕರ್ಸಿ ಡ್ಯಾನ್ಸ್ ಕಲಿಸ್ತಾರೆ.
ಓಕೆ, thank you ಮಕ್ಕಳ. ನಿಮ್ಮ ಶ್ರಮದಾನವನ್ನ ಮಾಡುವಾಗ ಎಲ್ಲರೂ ಈಗ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡುವಾಗ ನಿಮಗೇನ್ ಅನ್ಸತ್ತೆ? ನೀವು ಇದೇ ರೀತಿ ಸ್ವಯಂ ಸೇವೆಯನ್ನ ಮಾಡಬೇಕು, ಊರನ್ನ ಸ್ವಚ್ಛಗೊಳಿಸ್ಬೇಕು, ಎಲ್ಲರ ಜೊತೆ ಸೇರಿರ್ಬೇಕು ಅಂತ ಅನ್ಸತ್ತಾ?
ಹೌದು.
ಮುಂದಿನ ದಿನಗಳಲ್ಲಿ ನೀವು ಸಮೇತ NSS ನಲ್ಲಿ ಸ್ವಯಂ ಸೇವಕ ಸೇವಕಿಯರಾಗಿ ಕೆಲಸಗಳನ್ನ ಮಾಡಿ. ಧನ್ಯವಾದಗಳು ಮಕ್ಕಳ. ಓಕೆ, ಇದಾಗಿತ್ತು ನಮ್ಮ ಮಕ್ಕಳ ಅಭಿಪ್ರಾಯ. ಹಾಗೇನೆ ಕ್ಯಾಂಪನ್ನ ಮುಂದೆ ನೋಡ್ಕೊಳ್ತಾ ಹೋಗೋದಾದ್ರೆ ಕ್ಯಾಂಪ್ನ ತಂಡವನ್ನಾಗಿ ಮಾಡ್ತಾ ಹೋಗ್ತಾರೆ. ತಂಡದಲ್ಲಿ ತನ್ನದೇ ಆದ ಧ್ವಜಾರೋಹಣದ ಜವಾಬ್ದಾರಿಯನ್ನ ಒಂದು ತಂಡಕ್ಕೆ ನೀಡ್ತಾ ಹೋಗ್ತಾರೆ. ಹಾಗಾಗಿ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜವಾಬ್ದಾರಿಯನ್ನ, ಈ ರೀತಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮಗಳನ್ನ, ಹಾಗೆ ಅದರಲ್ಲಿ ಒಂದು ಊಟದಕ್ಕಂತಾನೆ ಒಂದು ತಂಡವನ್ನ ನೇಮಿಸಿ, ಊಟಕ್ಕೋಸ್ಕರನೇ ಒಂದು ತಂಡವನ್ನ ನೇಮಿಸಿ ಎಲ್ಲಾ ದಿನದ ಕಾರ್ಯಾಚರಣೆ ಊಟವನ್ನ ಇಲ್ಲಿನ ಶಿಬಿರಾರ್ಥಿಗಳೇ ಸ್ವತಃ ತಯಾರು ಮಾಡ್ತಾ ಹೋಗ್ತಾರೆ. ನೀವು ನೋಡ್ತಾ ಇದ್ದೀರಾ, ಶಿಬಿರಾರ್ಥಿಗಳೇ ದೊಡ್ಡ ದೊಡ್ಡ ಪಾತ್ರೆಗಳನ್ನ ತೊಳಿತಾ ಇರ್ಬೋದು, ಅಡುಗೆಯನ್ನ ಮಾಡ್ತಾ ಇರ್ಬೋದು. ಈ ರೀತಿ ಎಲ್ಲ ಆಕ್ಟಿವಿಟೀಸ್ಗಳನ್ನ, ಚಟುವಟಿಕೆಗಳನ್ನ ಶಿಬಿರಾರ್ಥಿಗಳೇ ಸ್ವಯಂ ಸೇವಕ ಸೇವಕಿಯರೇ ಮಾಡ್ತಾ ಹೋಗ್ತಾರೆ. ನಾವಿವತ್ತು ಅಡಿಗೆ ಮನೆ ಇಲ್ಲಿನ ವ್ಯವಸ್ಥೆ ಎಲ್ಲ ಹೇಗಿದೆ, ವಿದ್ಯಾರ್ಥಿಗಳು ಯಾವ ರೀತಿ ಸೌಲಭ್ಯಗಳನ್ನ ಪಡ್ಕೊಳ್ತಿದ್ದಾರೆ ಅನ್ನೋದನ್ನ ನಮ್ಮ ಶಿಬಿರದ ನಾಯಕತ್ವವನ್ನ ವಹಿಸಿಕೊಂಡಿರುವಂತಹ ಈ ಬಾರಿಯ ಗಣರಾಜ್ಯೋತ್ಸವ ಪೆರೇಡ್ನ ಪಥಸಂಚಲನದಲ್ಲಿ ಕಮಾಂಡರ್ ಆಗಿ ತಮ್ಮ ಕಾಲೇಜನ್ನ ರೆಪ್ರೆಸೆಂಟ್ ಮಾಡಿ ಲೀಡರ್ ಆಗಿರುವಂತಹ ಹರ್ಷವರ್ಧನ್ HM ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಈ ಸ್ವಯಂ ಸೇವಕರು ಈ ಕಾರ್ಯಕ್ರಮದ ಕುರಿತು, ಮಹತ್ವದ ಕುರಿತು, ಉದ್ದೇಶಗಳ ಕುರಿತು ತಮ್ಮ ಅಭಿಪ್ರಾಯಗಳನ್ನ ಹೇಳ್ಬೇಕಾಗಿ ಕೇಳ್ಕೊಳ್ತೀವಿ.
ಆ್ಯಕ್ಚುಲಿ NSS camp ಈ ಸತಿ ಒಳ್ಳೆ ಊರು ಸಿಕ್ಕಿದೆ ನಮಗೆ, ಒಳ್ಳೆ ಜನ ಸಿಕ್ಕಿದ್ದಾರೆ, ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಮ್ಮ ಹುಡುಗರು ಅಷ್ಟೇ ತುಂಬ ಚೆನ್ನಾಗಿ ಕೆಲಸಗಳು ಮಾಡ್ತಿದ್ದಾರೆ. ನೋಡ್ಬೋದು, ಪ್ರತಿಯೊಂದು ಟೀಮಿಗೂ ಒಂದೊಂದು ಕೆಲಸನ ವಹಿಸಿದ್ದೀವಿ, ತುಂಬ ಚೆನ್ನಾಗಿ ಏನು ನಡ್ಸ್ಕೊಂಡು ಹೋಗ್ತಿದ್ದಾರೆ ಕೆಲಸಗಳನ್ನ. ಭಾರಿ ಖುಷಿ ಆಗ್ತಿದೆ, ಯಾಕಂದರೆ ನನಗೆ ಲೀಡರ್ಶಿಪ್ ತಗೊಂಡಿರೋದು ಒಂಥರ ಖುಷಿ ಆಗ್ತಿದೆ. ಯಾಕಂದರೆ ಹೇಳಿದ ಮಾತೆಲ್ಲ ಕೇಳ್ತಾರೆ, ಒಳ್ಳೆ ರೀತಿಯಲ್ಲಿ ಗೌರವ ಕೊಡ್ತಿದ್ದಾರೆ ಎಲ್ಲರೂ. ಒಂಥರ ಭಾರಿ ಖುಷಿ ಆಗ್ತಾಯಿದೆ. NSSನ ಮಹತ್ವ ಏನಂತ ಅವರಿಗೆ ಈಗ ಈಗ ತಿಳಿತಾ ಇದೆ. ಏನಂದರೆ NSS ನಮ್ಮ ಸ್ಪೆಷಲ್ ಕ್ಯಾಂಪ್ ಮಾಡೋ ಉದ್ದೇಶನೇ ಊರುಗಳಿಗೆ ಸೇವೆ ಮಾಡಬೇಕು ಅಂತ, ಹಳ್ಳಿಗಳಿಗೆ ಸೇವೆ ಮಾಡಬೇಕಂತ ದಿವಸ ಮೂರು ಮೂರು ಗಂಟೆ, 3.5 ಗಂಟೆ ದಿವಸ ಕೆಲಸ ಮಾಡ್ತಿದ್ದಾರೆ. ತುಂಬ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ. ಕೆಲಸ ಬರ್ದಿದ್ದವರು ತುಂಬ ಚೆನ್ನಾಗಿ ಕೆಲಸ ಕಲಿತು ಮಾಡ್ತಾಯಿದ್ದಾರೆ. ಪ್ರತಿಯೊಂದು ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ. ಆ್ಯಸ್ ಎ ಲೀಡರ್ ತುಂಬ ಖುಷಿಯಾಗುತ್ತೆ ಕ್ಯಾಂಪ್ನ ಲೀಡ್ ಮಾಡ್ಕೊಂಡು ಹೋಗೋಕ್ಕೆ. ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಅಂದರೆ ಅದನ್ನು ನಡ್ಸ್ಕೊಂಡು ಹೋಗಬೇಕು. ಅದನ್ನು ನಾನು ಕರೆಕ್ಟಾಗಿ ಮಾಡ್ತಾಯಿದ್ದೀನಿ. ಹಾಗೆ ಅವರ ಸಪೋರ್ಟ್ ಕೂಡ ನನಗೆ ತುಂಬ ಚೆನ್ನಾಗಿ ಸಿಗ್ತಾಯಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ನೀವು 5 ದಿನವನ್ನ 5 ದಿನಗಳ ದಿನಾಚರಣೆಯನ್ನಾಗಿ ಆಚರಿಸ್ತಿದ್ದೀರಾ. ಇವಾಗ ಜನಪದ ದಿನ, ಸಬಲೀಕರಣ ದಿನ, ಯಾರೆಲ್ಲ ಸಂಪನ್ಮೂಲ ವ್ಯಕ್ತಿಗಳು ಶಿಬಿರಕ್ಕೆ ಬಂದು ಆಹ್ವಾನಿತರಾಗಿದ್ರು, ಅವರು ಯಾವ ರೀತಿ ಶಿಬಿರವನ್ನ ನಡೆಸ್ಕೊಟ್ರು ಅಂತ ಹೇಳಿ ಸರ್.
ಮೊದಲನೇದಾಗಿ ಇವರು ಅಜಯ್ ನೀನಾಸಮ್ ಅಂತ ಅವ್ರು ಬಂದರು, ನಾಟಕಗಾರರು. ತುಂಬ ಚೆನ್ನಾಗಿ ನಿನ್ನೆ ಪ್ರೋಗ್ರಾಮ್ ನಡೆಸ್ಕೊಟ್ರು. ರಂಗಗೀತೆಗಳಾಗಿರ್ಬೋದು, ಆ್ಯಕ್ಟಿವಿಟೀಸ್ ಮಾಡಿಸೋದ್ರಿಂದ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ನಮ್ಮ ಸೀನಿಯರ್ ಆದ ಹರ್ಷ CM sir ಬಂದಿರೋ ನಿನ್ನೆ. ಅವರು ಕೂಡ ಒಳ್ಳೆಯ ಜನಪದ ಕಲಾವಿದರು ಹಾಗೂ ನಮ್ಮ ಸೀನಿಯರ್ NSS volunteer, state awardee ಕೂಡ ಅವರು. ಅವರು ನಿನ್ನೆ ತುಂಬ ಚೆನ್ನಾಗಿ ಜಾನಪದ ಹಾಡುಗಳ ಮೂಲಕ ನಮ್ಮನ್ನೆಲ್ಲ ಏನು ಖುಷಿ ಪಡಿಸಿದ್ರು. ಹಾಗೇ ಉಮೇಶ್ ಗೌಡ್ರು ಅಂತ ಬಂದಿದ್ದರು, ಕಾಮಿಡಿಯನ್ನು. ಅವರು ನಿನ್ನೆ ಚೆನ್ನಾಗಿ ಮಾತಾಡಿದ್ರು. SI sir ಬಂದಿದ್ದರು. ಖುಷಿ ಆಯಿತು ಅವ್ರ ಮಾತುಗಳನ್ನೆಲ್ಲ ಕೇಳೋಕ್ಕೆ. ಚೆನ್ನಾಗಿ ನಡ್ಸ್ಕೊಟ್ರು ಪ್ರೋಗ್ರಾಮ್ಗಳನ್ನ.
ಧನ್ಯವಾದಗಳು ಅಭಿಪ್ರಾಯಕ್ಕಾಗಿ. ಇದು ಅಡಿಗೆ ಮನೆ. ಇಲ್ಲಿ ವ್ಯವಸ್ಥೆಗಳು, ವಿದ್ಯಾರ್ಥಿಗಳು ಏನು ಊಟವನ್ನು ಮಾಡ್ತಾರೆ ಶಿಬಿರಾರ್ಥಿಗಳು, ಅದು ಪ್ರತಿಯೊಂದು ಕೂಡ ಇಲ್ಲೇನೆ ತಯಾರಾಗ್ತಾ ಹೋಗುತ್ತೆ. ಇದನ್ನ ಅತ್ಯಂತ ಶುಚಿಯಾಗಿ ಮೇಂಟೈನ್ ಮಾಡ್ತಾ ಶಿಬಿರಾರ್ಥಿಗಳೇ ತಮ್ಮ ಸಾಮರ್ಥ್ಯದಲ್ಲಿ ಎಷ್ಟು ನೀಟಾಗಿ ಎಷ್ಟು ಇದರಲ್ಲಿ ಮಾಡಲಿಕ್ಕಾಗತ್ತೆ ಅಷ್ಟು ಕಾರ್ಯಕ್ರಮಗಳನ್ನು ಅವರೇ ಪ್ರತಿಯೊಂದು ಉಪಹಾರವನ್ನು, ಊಟವನ್ನು, ತಿಂಡಿಯನ್ನು ಅಥವಾ ತಿನ್ನುವಂತಹ ಕುಡಿಯುವಂತಹ ಚಹಾ ಕಾಫಿಗಳನ್ನು ಇಲ್ಲಿನ ಶಿಬಿರಾರ್ಥಿಗಳೇ ಸ್ವಯಂ ಸೇವಕ ಸೇವಕಿಯರೇ ತಯಾರು ಮಾಡ್ತಾ ಇದ್ದಾರೆ. ಓಕೆ, ಶಿಬಿರದ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ನಡೆಯುವಂತಹ ಜಾಗ ವ್ಯವಸ್ಥೆ ಈ ರೀತಿಯಾಗಿದೆ. ಹೆಣ್ಣು ಮಕ್ಕಳಿಗೆ ಉಳಿದುಕೊಳ್ಳುವುದಕ್ಕೆ ಮತ್ತು ಗಂಡು ಮಕ್ಕಳ ಸ್ವಯಂ ಸೇವಕರಿಗೆ ಉಳಿದುಕೊಳ್ಳುವಂತಹ ಸೆಪ್ರೇಟ್ ಆಗಿ 2 ಡಾರ್ಮ್ಗಳನ್ನು ಇಲ್ಲಿ ಮಾಡಲಾಗಿದೆ. ಮೊದಲನೇ ಡಾರ್ಮ್ ಹೆಣ್ಣು ಮಕ್ಕಳ ಡಾರ್ಮ್ ಹೇಗಿದೆ, ವ್ಯವಸ್ಥೆಗಳು ಹೇಗಿದೆ, ವಿದ್ಯಾರ್ಥಿಗಳು ಗ್ರಾಮೀಣ ಜೀವನಕ್ಕೆ ಹೇಗೆ ಹೊಂದಿಕೊಂಡು ಇಲ್ಲಿ ಕ್ಯಾಂಪನ್ನು ನಡೆಸ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಸಿಟಿ ಜೀವನದಲ್ಲಿ, ನಗರ ಜೀವನದಲ್ಲಿ, ಮನೆಯಲ್ಲಿ ನಾವು ಸುಖವಾಗಿ ಒಂದೊಂದು ಕೊಠಡಿಯಲ್ಲಿ ಒಂದೊಂದೇ ವಿದ್ಯಾರ್ಥಿಗಳು ಇರುವಂತಹ ಕಾಲದಲ್ಲಿ ಹಳ್ಳಿ ಜೀವನಗಳು ಹೇಗಾಗತ್ತೆ, ಹೇಗಿರುತ್ತೆ, ಅದನ್ನ ಹಾಗೆ ನಾವು ಹೊಂದಿಸಿಕೊಂಡು ಜೀವನವನ್ನ ನಡೆಸಬೇಕು ಅನ್ನೋದನ್ನ ನಾವು NSS camp ಮೂಲಕ ಕಲ್ತ್ವಿ ಅಂತ ಸಾಕಷ್ಟು ಸ್ವಯಂ ಸೇವಕ ಸೇವಕಿಯರು ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಇರುವಂತಹ ಒಂದು ಕೊಠಡಿಯಲ್ಲಿಯೇ ಒಂದು 50 ಹೆಣ್ಣು ಮಕ್ಕಳು ಸ್ವಯಂ ಸೇವಕಿಯರು ತಮ್ಮ ಇಡೀ ದಿನದ ಕ್ಯಾಂಪನ್ನು ಅಥವಾ 7 ದಿನಗಳ ಕಾಲ ಇಲ್ಲಿಯೇ ಉಳಿದುಕೊಂಡು ಕ್ಯಾಂಪ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿಯೇ ಗಂಡು ಮಕ್ಕಳಿಗೂ ಕೂಡ ಒಂದು ಸೆಪರೇಟ್ ಆಗಿರುವಂತಹ ಡಾರ್ಮನ್ನು ಆ ಕಡೆ ಸೈಡ್ನಲ್ಲಿ ರೆಡಿ ಮಾಡಲಾಗಿದೆ. ಫ್ಯಾನ್ ವ್ಯವಸ್ಥೆ, ಕೊಠಡಿ ವ್ಯವಸ್ಥೆ ಪ್ರತಿಯೊಂದು ಕೂಡ ಅಚ್ಚುಕಟ್ಟಾಗಿದೆ. ಇರೋದ್ರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಾವು ಶಿಬಿರಾರ್ಥಿಗಳು ಹೇಗೆ ಜೀವನವನ್ನು ಹೊಂದ್ಕೊಂಡು ಹೋಗಬೇಕು ಅನ್ನೋದನ್ನು ಕಲಿತಾ ಇದ್ದೀವಿ ಅನ್ನುವಂಥದ್ದಾಗಿತ್ತು.
ಒಟ್ಟಾರೆ ನೀವೇ ಕೇಳಿದಂತೆ ಕಾರ್ಯಕ್ರಮದ ಉದ್ದೇಶ ಅಥವಾ ಶಿಬಿರದ ಉದ್ದೇಶ ಮಹತ್ವವನ್ನು ನಾವು ಈಗ ಆಲ್ರೆಡಿ ಎಲ್ಲರೂ ನೋಡ್ಕೊಂಡಾಗಿದೆ. ಈ ಇಡೀ ಡಾರ್ಮ್ನಲ್ಲಿ ಇದರ ನಡೀತಾ ಇದೆ. ವಿದ್ಯಾರ್ಥಿಗಳು ಮತ್ತು ಶಿಬಿರದ ಅಧಿಕಾರಿಗಳ ಬಾಯಿನಲ್ಲೇ ನೀವು ಕೇಳಿರುವ ಹಾಗೇನೆ ಗ್ರಾಮೀಣ ಜೀವನದಲ್ಲಿ ಹೇಗಿರಬೇಕು, ಸ್ವಚ್ಛತೆಯನ್ನು ನಾವು ಕಾಪಾಡಬೇಕು, ಆರೋಗ್ಯವನ್ನು ನಡೆಸ್ಕೊಳ್ಬೇಕು. ಇನ್ನು ಭಾವೈಕ್ಯತೆ ದಿನವನ್ನು ಆಚರಿಸೋದಿದೆ, ದೀಪೋತ್ಸವವನ್ನು ಆಚರಿಸೋದಿದೆ. ಒಟ್ಟಾರೆ ನೀವು ನೋಡಿರುವಂತಹ ವಿಲೇಜ್ ಕ್ಯಾಂಪ್ ಇದಾಗಿತ್ತು. ಹೀಗೇನೆ ಪ್ರತಿಯೊಬ್ಬರೂ ಕೂಡ ವಿದ್ಯಾರ್ಥಿಗಳ ಜೀವನದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕಿಗೆ ಜಾಯಿನ್ ಆಗಿಬಿಟ್ಟು ಈ ರೀತಿ ಹಳ್ಳಿಗಳ ಜನರ ಸೇವೆಯನ್ನು ಮಾಡುವುದನ್ನು ಅಥವಾ ಜೀವನವನ್ನು ಹೇಗೆ ನಡೆಸಬೇಕು ಅನ್ನೋದನ್ನು, ಹೊಂದಿಕೆಯ ಸ್ವಭಾವವನ್ನು ನಾವು NSS ಕ್ಯಾಂಪ್ನ ಮೂಲಕ ತಿಳ್ಕೊಳ್ಬೋದು. ಕ್ಯಾಮ್ರಾಮ್ಯಾನ್ ಕೊಟ್ರೇಶ್ ಜೊತೆ ಸ್ಫೂರ್ತಿ YH, Kateel Ashok Pai ಸ್ಮಾರಕ ಕಾಲೇಜು, shivamogga. ಧನ್ಯವಾದಗಳು.